Hi friends, welcome back to day by day ಚಾನಲ್ಗೆ. ನಾವೆಲ್ಲ ಮನೇಲಿ ಹೇಗಿರ್ತೀವಿ, ಡೈಲಿ ಏನೇನು ಮಾಡ್ತೀವಿ, ಅದನ್ನು ಹೇಗೆ ಹೇಗೆ ಇರ್ತೀವಿ ಅನ್ನೋದನ್ನೇ ರಿಯಲ್ ರಿಯಲಾಗಿ ಶೂಟ್ ಮಾಡಿಬಿಟ್ಟು ಹಾಕ್ತೀನಿ. ಯಾರೆಲ್ಲ ಡೇ ಬೈ ಡೇ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಸ್ವಾಗತ ಸುಸ್ವಾಗತ. ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಅಡಿಗೆ ಆಗ್ತಾ ಇದೆ. ಯಾರಿಂದ ಬನ್ನಿ ನೋಡ್ಕೊಂಡು ಬರೋಣ. ಇವತ್ತು ಏನಾಗ್ತಾ ಇದೆ ಅಡಿಗೆ, ಬನ್ನಿ ನೋಡೋಣ. ಟಣ್ ಟಣ್ ಟಣ್.
ನನ್ನ ಬಾಳಲ್ಲಿ ನೆಮ್ಮದಿಯಿಲ್ಲ.
ಏನ್ ಸ್ಪೆಷಲ್ ಇವತ್ತು?
ಚಿಕನ್.
ಚಿಕನ್ ಯಾರು ಮಾಡ್ತಾ ಇರೋದು?
ಅತ್ತಿಗೆ, ನಾನು, ಅತ್ತೆ, ಮೂರು ಜನ ಸೇರಿ.
ಅತ್ತಿಗೆ,
ಯಾ.
ಓ ಅತ್ತಿಗೆ, ಸ್ವಲ್ಪ ಟರ್ನ್ ಆಗಿ ಸಾಧಕ ತರ ನೋಡುವ.
ಸಾಧು ಹೋಗಿಲ್ಲ ಅಲ್ಲ ನಾನು.
amshu, ಅಮ್ಮಂದು ಏನು ಇವತ್ತು ಸ್ಪೆಷಲ್ ಅಡಿಗೆ ಆತಿತ್ತಲ್ಲ?
ಮ್, ಜಾರಿ, ಕೋಳಿ,
ಹ್ಞೂ ಹಾ, ಕೋಳಿ,
ಮೀನು,
ಮೀನು. ನೀ ಎಂತ ತಿಂತಿದ್ದೆ?
ಚಾಕ್ಲೇಟ್.
ಚಾಕ್ಲೇಟಾ? ಇದೆಂತ ಹಾಕಿ ಚೈತ್ರ?
ಕಾಳುಮೆಣಸು.
ಕಾಳು ಮೆಣಸು ಎಂತಕ್ಕೆ?
ಕಾಳುಮೆಣಸು ಸಾರು ಮಾಡು, ಸಾರು ಮಾಡು.
ಹಾಂ, ಸಾರು ಮಾಡೋಕ? ಸಾರು ಮಾಡೋಕಂತ ಗೊತ್ತಾ? ಎಂತ ನಿಮ್ದು ಇವತ್ತು ಅಡಿಗೆ ಎಂತ ನಿಮ್ದು? ನಿಮ್ದೆಂತ ಸ್ಪೆಷಲ್? ಚೈತ್ರ ಸ್ಪೆಷಲ್?
ಈಗ ಕಡ್ಲಿ ಬೇಯ್ತಿತ್ತು. ಏಡಿ ಸಾರು, ಚಿಕನ್ ಸುಕ್ಕ, ಕಾಲು ಫ್ರೈ.
ಹಾ ಹಾ, ಕಾಲ್ ಫ್ರೈ. ಯಾರ ಕಾಲ್ ನಿಂದ?
ನಿಮ್ದು ಮತ್ತೆ
ಮತ್ತೆ
ನಿಮ್ಮ ಭಾವನ
ಏನ್ ಇವತ್ತು ಪಾರ್ಟಿ ಏನ್ ಮನೆಲ್ಲ? ಏನ್ ವಿಶೇಷ?
ಚೇತನ ಗಾಡಿ ತಕೊಂಡಿದ್ದ, ಅದಕ್ಕೆ ಬೈಕ್.
ಹೌದಾ? ಹಸ್ಬೆಂಡ್ ಬೈಕ್ ತಗೊಂಡಿದ್ದಕ್ಕೆ ಪಾರ್ಟಿ ಇವತ್ತು?
ಹೌದು, ನಾನೀಗ ಇಡ್ಲಿ ಮಾಡ್ತಿದ್ದೇನೆ.
ಹೌದಾ? ಇಡ್ಲಿ.
ಇಡ್ಲಿ ಕಡೆಗೆ ಕಾಣ್ಬೇಕು ಏನ್ ಮಾಡುದಂತ.
ಹಾ,
ಏನು ಮಾಡಲಿ ನಾನು, ಏನು ಹೇಳಲಿ?
ಬೈಕ್ ತಗೊಂಡಿದ್ದಕ್ಕೆ ಖುಷಿ ಉಂಟಾ ಇವತ್ತು?
ಹಾ, ಫುಲ್ ಹ್ಯಾಪಿ.
ಗಾಡಿ ಪೂಜೆ ಆಗಿದೆಯಾ?
ಹಾ, ನಿನ್ನೆನೆ ಆಗಿದೆ ಪೂಜೆ.
ಎಲ್ಲಿ, ಯಾವ ಊರಲ್ಲಿ?
ಕಮಲಶೀಲೆ.
ಕಮಲಶಿಲೆ.
ಹಾ.
ಫಸ್ಟ್ ಟೈಮ್ ಹೋಗಿದ್ದೆ ಕಮಲಶಿಲೆಗೆ?
ಇಲ್ಲ, ನಾನು ತ್ರೀ ಟೈಮ್ಸ್ ಹೋಗಿದ್ದೇನೆ.
ಹೌದಾ?
ಹಾ.
ನಿನ್ನೆ ಹಸ್ಬೆಂಡ್ ಜೊತೆ ಹೋಗಿ ಫುಲ್ ಖುಷಿ ಆಯ್ತಾ?
Full happy.
Full happy?
Yes, full happy.
ಹಾಂ
ಒಂದ್ ಸೈಡ್ ಗಾಡಿ ಬಂತು, ಒಂದು ಲಾಂಗ್ ಡ್ರೈವ್ ಹೋಗಿ ಬಂದ್ವಿ.
ಹಾಂ ಹಾಂ
ಅದು ಯಾರಂತ ಅಂದ್ರೆ ಗಣೇಶ್ ಅಣ್ಣ.
ಹಾಂ.
ಇದು ಒಂದು ಹಳಿ ಬಸ್ ನೋಡಿ, ನಮ್ಮ ಕೆಳಮನೆ ಅಬ್ಬಿ.
ನೋಡಿ ಇವಳೆ ಇವಳೆ ಇದು ಯಾರಂತಂದ್ರೆ.
ಕಣ್ಣಿಗೆ ಕೂತ ಕೂತತ್ತ.
ಅಣ್ಣ, ವಿಡಿಯೋ ನೋಡ್ದ? ಚೆನ್ನಾಗಿದಾವ ನನ್ ವಿಡಿಯೋ? ನೋಡ್ದೆ ಕಣಪ್ಪ, ನೋಡ್ದೆ. ನನ್ ಜನ್ಮ ಸಾರ್ಥಕ ಆಗೋಯ್ತು ಕಣ್ಲ.
ಹೋಯ್, ಎಂತ ಮಾಡ್ತಿದ್ರಿ?
ಇಡ್ಲಿ ರೆಡಿ ಆಗ್ತಾ ಇದೆ.
ಇಡ್ಲಿ
ಇಡ್ಲಿ ಇಡ್ಲಿ ಮಾಡು, ಬೆಂಕಿ ಮಾಡ್ತಾ ಇದ್ದೆ.
ಹೌದಾ?
ಹಾ, ಬೆಂಕಿ.
ಇದೆಂತ ನೀರಾ?
ಹಾ, ಇದು ಬಿಸಿನೀರು.
ಎಂತಕ್ಕೆ?
ಸ್ನಾನ ಮಾಡೋದು, ಬಿಸಿನೀರು ಕಾಯಿಸ್ತಾ ಇದ್ದೆ.
ಯಾರಿಗೆ?
ಎಲ್ಲರಿಗೂ, ಮನೆಯವರಿಗೆ, ಫ್ಯಾಮಿಲಿ ಫ್ಯಾಮಿಲಿ.
ಇಲ್ಲೊಂದಿದೆ, ಒಂದೇ ಅಲ್ಲ, ತುಂಬ ಇದೆ. ಇಲ್ಲ ನೋಡಿ, ಇಲ್ಲೊಂದು, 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 ಅಲ್ಲಿ ನೋಡಿ, ಅಲ್ಲೊಂದು ಎರಡಿದೆ. ಮಳೆ ಬರ್ತಾ ಇದೆ ಅಲ್ಲಿ ನೋಡಿ, ಹೊರಗಡೆ ಮಳೆ ಇದೆ. ಅಲ್ಲೊಬ್ಬನಿದ್ದಾನಲ್ಲ, ಅವನೊಂದು ಮಾತಾಡ್ಸ್ಕೊಂಡು ಬರುವ, ಅವನಿಗೆ ಯಾಕೆ ಮತ್ತೆ ಬೇಜಾರು. ಓ ಪಪಿ, ಏನು ಮಾಡ್ತಿದ್ದಿ? ಯಾರು ಮಾತಾಡ್ಸೋಕೆ ಬರಲಿಲ್ಲ ನಿನ್ನ? ಬೇಜಾರಲ್ಲಿದ್ಯಾ? ಒಳಗಡೆ ಒಳ್ಳೆ ಕೋಳಿ ಸಾರಾತಿತ್ತು ಪಪ್ಪಿ, ಆಮೇಲೆ ಬಂದು ಒಳ್ಳೆ ಬ್ಯಾಟಿಂಗ್ ಮಾಡಕ್ಕ. ಹಾಂ, ಒಳಗೆ ಒಳ್ಳೆ ಕೋಳಿ ಸಾರಾತಿತ್ತು, ಆಮೇಲೆ ಬಂದು ಬ್ಯಾಟಿಂಗ್ ಮಾಡ, ನೆನ್ಪಿಟ್ಕೋ, ಸರಿಯಾ? ಬತ್ತೆ. ಒಂದೇ ಅಲ್ಲ, ಇನ್ನೊಂದು ನಾಯಿ ಇತ್ತು, ಅವನ ಹೆಸರು ರಾಕಿ ಅಂತೇಳಿ. ಅವನೊಂದು ಎಲ್ಲಿದ್ದ ನೋಡುವ ಬನ್ನಿ. ಹಾಂ, ಇಲ್ಲಿದ್ದ ನೋಡಿ. ಇವ ಇಲ್ಲೇ ಅಡುಗೆ ಮನೆ ಹತ್ರ ಅಂಡತಾ ಇರೋದು, ಎಂತಾರು ಆದರೆ ಇಲ್ಲೇ ಫಸ್ಟ್ ತ ಬ್ಯಾಟಿಂಗ್ ಮಾಡೋಕು. ಇಲ್ಲಿ ನೋಡಿ, ನಾಚಿಕೆ ಆಯ್ತು ಅದಕ್ಕೆ ಒಕ್ಕೊಂಡ, ಗ್ಯಾಸ್ ಅಡಿ ಒಕ್ಕೊಂಡ. ನಾಚಿಕೆ, ನಾಚ್ಕೋಬೇಡ್ದ ರಾಕಿ, ನಾಚ್ಕೋಬೇಡ, ಇರಲಿ, ನಿನ್ನ ಬಗ್ಗೆ ಎಲ್ಲ ಗೊತ್ತಾಯ್ಲಿ ಪಾಪ. ನಾಚ್ಕೊಂಬ ಎಂತಕ್ಕೆ ಎಂತಕ್ಕೆ ನಾಚಿಕೆ?
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಚೈತ್ರ, ಅದೇನು ಕುಕ್ಕರಲ್ಲಿ
ಹ್ಮ್ ಕಡ್ಲಿ?
ಕಡ್ಲಿ?
ಹಸಿ ಕಡ್ಲಿ
ಸಂಜೆಗ?
ಹ್ಮ್ ಸಂಜೆ ಸ್ನ್ಯಾಕ್ಸ್.
ಹ್ಞೂ,
ಇದು ಯಾರು ಗೊತ್ತಾ? ನಮ್ಮ ಅಬ್ಬಿ.
ತಿನ್ನೋದೀಗ ಚಂದ ಮಾಡಿ ತಿನ್ನೋದು. ಹೆಂಗಿತ್ತು ಕಡ್ಲಿ?
ಕಡ್ಲಿ ಕಡ್ಲಿ ಥರನೇ ಇರುತ್ತೆ, ಹೊಸ್ತ ಇರುತ್ತಾ?
ಹಾ, ದೊಡ್ಡ ಕಡ್ಲಿ. ಕುಂದಾಪುರ ಸಂತೆದು. ಈಗ ತಿಂಬುದು ಕಡ್ಲಿ ಹೊಸ ಹಸಿ.
ಬಾ.
ಸಂಜೆ ಹೊತ್ತಲ್ಲಿ ನಮ್ಮನೇಲೆಲ್ಲ ಕೂತ್ಕೊಂಡು ಇದೇ ಥರ ತಿಂಬುದು.
ಹಾ, ತಿಂಡಿ ಎಲ್ಲ ಹತ್ರ ಇಟ್ಕೊ ಚೈತ್ರ.
ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡ್ಕೊಂಬುದು. ಇವ್ರದೊಂದು ಬೇಕ್ರಿ ಬರ್ಕಿದಿತ್ತು, ಇನ್ನು ಬರಲ್ಲ ಅವ್ರಿಗೆ. ಬೇಕ್ರಿಯಲ್ಲಿತ್ತು.
ಇಲ್ಲ ಕಣೆ, ನಮ್ಮ ಮನೆ ಬೇಕು.
ಬೇಕ್ರಿ ಅಂದ್ರೆ ಒಂದು ಡಬ್ಬಿ ಇತ್ತು ಇವ್ರದ್ದು. ಆ ಡಬ್ಬಿ ಸಂಜೆ ಚಾ ಕುಡೋತ್ತಿಗೆ ಹಿಡ್ಕೊ ಬಂದು ಇಡುವುದಿಲ್ಲ, ಅದ್ರೊಳಗೆ ಬೇಕ್ರಿ ಐಟಮ್ ಎಲ್ಲ ಇರೋದು.
ಇಲ್ಲೊಬ್ರು ಇವ್ರು ಚಳಿ ಅಂಬ್ರ ಚಳಿ ಚಳಿ.
ಈಗ
ಚಳಿ ಅಲ್ಲ, ಅದಕ್ಕೆ ಕೋಟೆ ಹಾಕೊಂಡೇ ಇದ್ರು ಕಣಿ. ಬೇಕ್ರಿ ಬಂತ ಕಣಿ, ಇದೇ ಬೇಕ್ರಿ. ಇದ್ರ ಒಳಗಡೆ ಬೇಕ್ರಿ ಐಟಮ್ ಇರತ್ತೆ.
ಇದ ಕಡ್ಲಿಗೆ ಒಂಚೂರು ಉಪ್ಪು ಕಮ್ಮಿ ಆಯ್ತು, ಒಂಚೂರು ಉಪ್ಪು ಹಾಕಿ. ಕಡ್ಲಿಗೆ ಒಂಚೂರು ಉಪ್ಪು ಕಮ್ಮಿ ಇತ್ತು, ಉಪ್ಪು ಹಾಕ್ರೆ ಸಾಕು ಲಾಯಕ.
ಕಡ್ಲಿಗೆ ಒಂಚೂರು ಉಪ್ಪು ಕಮ್ಮಿ ಆಯ್ತು ಅಂದಲ್ಲ.
ಉಪ್ಪು ಎರಡು ಸರಿ ಹಾಕಿದೆ.
ಹಾ.
ಕಾಣ್ ತಿಂದು.
ನೀ ಹಾಕಿದ್ಯಲ್ಲ, ಅದು ಕಮ್ಮಿ ಆಯ್ತು, ನಾನು ಮತ್ತೆ ಪುನಃ
ಹಾ.
ಟೇಸ್ಟ್ ಮಾಡ್ತೇನೆ ನೋಡಿ. ಇದು ನಾಲ್ಕು ಬೀಜಗಳ ಕಡಲೆ.
ನಾನ್ ನಿನ್ನ ಅಭಿಮಾನಿ ಕಣಣ್ಣ, ನಾನ್ ನಿನ್ನ ಅಭಿಮಾನಿ.
ಉಪ್ಪು ಕಮ್ಮಿ ಇದೆ, ಸಿಕ್ಕಾಪಟ್ಟೆ ಕಮ್ಮಿ ಇದೆ.
ಅಷ್ಟಪ್ಪ ಹಾಕಿದೆ ನೀವು.
ಅಡುಗೆ ಭಟ್ರು ಸರಿ ಇಲ್ಲ.
ಎರಡು ಸ್ಪೂನ್ ಹಾಕಿದೆ ನಾನು.
ಬಾರೇ.
ಸುಪ್ರ ಒಳ್ಳೆ ಇದು ಫೋಟೋಕ್ಕೆ ಒಳ್ಳೆ ಬೇಕರಿ ಐಟಮ್ ತಗೊಂಡ್.
ಈಗ ಇದು ನಿಮ್ಗೆ.
ನನ್ಗ ಅಲ್ಲೇ ಇಡು, ಕೆಳಗೆ ತಗಂತ.
ಅಬಾ ಬಾ, ಕಡ್ಲಿಗ ನಿಂಗೆ.
ಅಬ್ಬ ಅಂದ್ರೆ ಇವ್ರೆ.
ಹೇಳ್ದೆ ಕೇಳ್ದೆ ಈ ತರ ಕೂದ್ಲು ಕಟ್ಕೋಬೇಡಿ. ಅದನ್ನ ನೋಡ್ ನೋಡೆ ನಾನು ತುಂಬಾ ಎಡ್ವರ್ಟ್ ಮಾಡ್ಕೊಂಡೆ.
ಗಣೇಶನ್ ಕಡಲೆ ಕೂಡ.
ಒಂದು ಪ್ಲೇಟ್ ಇಲ್ಲ ಅಂತದ್ದು ಇಲ್ಲ.
ಗಣೇಶ ಮಾತ್ರ ಸೈಲೆಂಟ್ ಇದ್ದ, ಎಂತ ಮಾತಾಡೋದಿಲ್ಲ.
ಏನು ಮಾಡಲೇ ನಾನು, ಏನು ಹೇಳಲಿ?
ಕೊಡ್ಕಿ ಮಂಡಿ ಮಾತಾಡ.
ಈಗ ನಾವು ಮೂರು ಜನ ಹಾಕಿದ್ರಿಗೆ ತಿನ್ಬ ಅಬ್ಬಿಗ ಇದು ಕೊಡೋಣ.